Hi hello, Jai Shriram, welcome back to one more blog. So ಇವತ್ತಿನ ಬ್ಲಾಗನ್ನು ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ತುಂಬ ದಿನ ಆಯಿತು ವೀಡಿಯೋ ಮಾಡಿಟ್ಕೊಂಡು, ಸದ್ಯಕ್ಕೆ ಇವಾಗ ಹಾಕ್ತಾಯಿದ್ದೀನಿ. ಸೊ ಇದು ತೊಗರಿ ಕಡ್ಡಿ ಕೈಯಕ್ಕೆ ಹೋಗ್ತಾ ಇದ್ದೀವಿ. ಇನ್ನೊಂದು ಹೊಲ ದಿಣ್ಣೆ ಹೊಲ ಅಂತೀವಿ ನಾವು, ಆ ಹೊಲಕ್ಕೆ ಹೋಗ್ತಾಯಿದ್ದೀವಿ ನಾನು ನಮ್ಮ ಮನೆಯವರು ಟ್ಯಾಕ್ಟ್ರಿಗೆ. ಸೊ ಸೊಂಪಾಗಿ ಊಟ ಮಾಡ್ಕೊಂಡು ಅಡ್ಕೆಲೆ ಹಾಕ್ಕೊಂಡು ತಲೆಗೆಲ್ಲ ಎಣ್ಣೆ ಮೆತ್ಕೊಂಡು ನಮ್ಮ ಮನೆಯವರು ಸಹಿತ ಅಡ್ಕೆಲೆ ಹಾಕ್ಕೊಂಡಿದ್ರು. ಟ್ಯಾಕ್ಟ್ರಲ್ಲಿ ಹೋಗ್ತಾ ಇದ್ವಿ. ಸೊ ಅಲ್ಲಿ ಹೋಗಿ ಆಲ್ರೆಡಿ ನಮ್ಮ ಅಜ್ಜಿ ಕೊಯ್ದಿತ್ತು ಎಲ್ಲನೂ. ಸೊ ಅದನ್ನು ಟ್ಯಾಕ್ಟ್ರಿಗೆ ಲೋಡ್ ಮಾಡ್ಕೊಳ್ತಿದ್ವಿ. ಇನ್ನೊಂದು ಸ್ವಲ್ಪ ಕೊಯ್ಯೋದಿತ್ತು, ಅದನ್ನು ಸಹಿತ ಕೊಯ್ಕೊತಾ ಇದ್ವಿ. ಕೊಯ್ಕೊಂಡು ಟ್ಯಾಕ್ಟ್ರಿಗೆ ಲೋಡ್ ಮಾಡ್ಕೊಂಡು ಫಸ್ಟ್ನೇ ದಿನ ಒಂದು ಲೋಡ್ ತಗೊಂಡು ಬಂದ್ವಿ, ಎರಡನೇ ದಿನ ಒಂದು ಲೋಡ್ ತಗೊಂಡು ಬಂದ್ವಿ. ಎರಡು ದಿನ ಕಂಪ್ಲೀಟಾಗಿ ಏರಿದ್ವಿ. ಸೊ ನಾನು ಮೇಲಕ್ಕೆ ಎಸೆಯೋದಕ್ಕೆ ತಂದು ಕೊಡ್ತಾಯಿದ್ದೆ. ನಮ್ಮ ಅಜ್ಜಿಯವರು ತುಳ್ಕೊಂಡು ತುಳ್ಕೊಂಡು ಅವ್ರಿಗೆ ಹೆಂಗೆ ಬರುತ್ತೆ ಹಂಗೆ ಒಟ್ಕೊಳ್ತಿದ್ರು. ಇದೇ ರೀತಿ ಎಲ್ಲನೂ ಕಂಪ್ಲೀಟ್ ಮಾಡ್ಕೊಂಡ್ವಿ. ಏನು ತೊಗರಿ ಕಡ್ಡಿದೇನಿತ್ತು ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡ್ವಿ. ಅಂದರೆ ನಮ್ಮ ಅಜ್ಜಿಯವ್ರು ಮುಂಚೆ ಹೋಗಿ ಭಾಳ ಕೊಯ್ದಿದ್ರು. ಆಮೇಲೆ ನಾವು ಅದನ್ನು ತಂದು ಮನೆ ಹತ್ರ ಒಂದು ಮೂರು ನಾಲ್ಕು ದಿನ ಚೆನ್ನಾಗಿ ಒಣಗಿಸಿದಾದ್ಮೇಲೆ ಅದನ್ನು ಬಡಿತಾ ಇದ್ವಿ. ತೂರಕ್ಕೆ ಗೀರಕ್ಕೆಲ್ಲ ಬರಲ್ಲ, ಕಾಳನ್ನ ಬಡಿತಾ ಇದ್ದೆ. ನನ್ನ ಮಗಳು ವೀಡಿಯೋ ಮಾಡ್ತಾಯಿದ್ಲು. ಸೊ ನಾನು ಹೇಳ್ತಾಯಿದ್ದೆ, ವೀಡಿಯೋ ಮಾಡು, ನನ್ನ ನಾನು ಕಾಣಂಗೆ ವೀಡಿಯೋ ಮಾಡು ಅಂತ ಹೇಳ್ತಾಯಿದ್ದೆ. ಸೊ ತೊಗರಿ ಕಡ್ಡಿ ಎಲ್ಲ ಬಡಿದು ಎಷ್ಟಾಗುತ್ತೋ ಅಷ್ಟು, ಒಂದು ದಿನಕ್ಕೆ ಎಷ್ಟಾಗುತ್ತೋ ಅಷ್ಟು ಬಡಿದ್ವಿ. ಇನ್ನು ಜಾಸ್ತಿ ಇತ್ತು ಫಸ್ಟ್ನೇ ದಿನದ್ದಿದು. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಬಡಿದು ಅದಾದಮೇಲೆ ಕಂಟಿನ್ಯೂಸ್ ಏನಿಲ್ಲ ಅಂದರೂ ಒಂದು ಮೂರು ನಾಲ್ಕು ದಿನ ಅಂತೂ ಬಡ್ದಿದ್ದೀವಿ. ಇನ್ನೂ ಇದೆ, ಬಟ್ ಫುಲ್ ಕಂಪ್ಲೀಟ್ ಆಗಿಲ್ಲ. ಅದೇನು ಕಾಳೆಲ್ಲ ಜಲ್ಡಿ ಹಿಡಿಬೇಕು, ತರಕಲು ಕಾಳು ತೆಗಿಬೇಕು, ಒಳ್ಳೆ ಕಾಳು ತಗೊಳ್ಬೇಕು, ಅದೆಲ್ಲ ಫುಲ್ಲು ಪ್ರೊಸೆಸಿಂಗ್ ಇನ್ನೂ ಯಾವುದೂ ಮುಗ್ದಿಲ್ಲ. ಇದೆ ಸದ್ಯಕ್ಕೆ ಬಡಿಯೋದಂತೂ ಆಗಿದೆ, ತೂರಬೇಕು ಸ್ವಲ್ಪ. ಅದೆಲ್ಲ ತೂರಿ ಅದು ಆದಮೇಲೆ ನೀರಾಗ ಹಾಕಿ ತರಕಲುಗಳೆಲ್ಲ ತೆಗೆದು ಆಮೇಲೆ ಜಲ್ಡಿ ಹಿಡಿದು ಆಮೇಲೆ ಮಣ್ಣು ಹಚ್ಚಿ ಅದನ್ನು ಒಂದು ರಾತ್ರಿ ಫುಲ್ ಬಿಟ್ಟು, ರಾತ್ರಿ ಮಣ್ಣು ಹಚ್ಚಿ ಬಿಟ್ಟು ತಿರುಗಿ ದಿನ ಬೆಳಗ್ಗೆ ಚೆನ್ನಾಗಿ ಒಣಗಿಸಿ ಅವನ್ನ ಬೇಳೆ ಮಾಡಿಸಿ, ನಾವು ಯುಗಾದಿ ಹಬ್ಬಕ್ಕೆ ಬೇಳೆ ಹಾಕಿ ನಾವು ಹೋಳ್ಗೆ ಮಾಡ್ಕೊಂಡು ಉಂಡು ಸಂಪಾಗಿ ಹೊಟ್ಟೆ ತುಂಬಿತು ಅನ್ನೋದು. ಇಷ್ಟೆಲ್ಲ ಪಡಿಪಾಟಿಗಿಂತ ಇನ್ನೂರು ರೂಪಾಯಿ ಕೊಟ್ಟು ಒಂದು ಕೆ ಜಿ ಬೇಳೆ ತಂದು ಮಾಡ್ಕೊಂಡು ತಿನ್ನೋದು ಭಾರಿ ಬೆಟರು. ಆದ್ರೂ ಈಗ ಹಳ್ಳಿ ಕಡೆ ಇರೋರು ಕೇಳಬೇಕಲ್ಲ, ಬೆಳಿಬೇಕು, ಬೆಳ್ದಂಗಾಗಲ್ಲ, ಕೊಂಡು ತಿನ್ನೋಕ್ಕಾಗಲ್ಲ, ಬೆಳೆದು ತಿನ್ನಬೇಕು, ಕೊಂಡ ಎಷ್ಟು ದಿನ ಬರ್ತವೆ, ಬೆಳೆದವಾದರೆ ಇನ್ನೂ ಜಾಸ್ತಿನೇ ಇರ್ತವೆ ಅನ್ನೋದೊಂದು ಅವ್ರ ಮೈಂಡ್ ಸೆಟ್ಟು. ಅದೇನೋ ನನಗೂ ಗೊತ್ತಿಲ್ಲ. ಸೊ ಹಾಕಿದ್ರು ಹಾಕಿದ ತಪ್ಪಿಗೆ ಬಿಡಬಾರ್ದು, ಏನಾದರೂ ಮಾಡಿ ಕೂಡಿಟ್ಕೊಳ್ಳೇಬೇಕು ಅನ್ನೋ ಒಂದು ಪಣ ತೊಟ್ಟು ಕೂಡಿಕೆಂತ ಇದ್ವಿ. ಮತ್ತು ಪಕ್ಕದವ್ರೊಬ್ಬರು ಬಂದಿದ್ದರು, ನಮ್ಮಮ್ಮ, ನಮ್ಮಜ್ಜಿ, ನಮ್ಮ ಮನೆಯವರು ಕೂತ್ಕೊಂಡೆಲ್ಲ ಮಾತಾಡ್ತಾಯಿದ್ರು. ಸೊ ಹಾಗೆ ಮಾತಾಡ್ತಿರ್ಬೇಕಾದ್ರೆ ತೊಗರಿ ಕಡ್ಡಿದೇ ಹೇಳ್ತಾಯಿದ್ರು. ಬರೇ ಉಳ್ಕ ಇಬ್ನಿ ಬಿದ್ದು ಮತ್ತು ಮೋಡ ಮುಚ್ಕೊಂಡು ಎಲ್ಲನೂ ಹೂವು ಇರ್ಪುದ್ರಿದೆ ಅಂತ ಕಾಯೇನಿಲ್ಲ ಅಂತೆಲ್ಲ ಅದ್ರ ಬಗ್ಗೆನೇ ಮಾತಾಡ್ತಾಯಿದ್ರು.
ಅದು ನಾವು ಹಾಕಿರೋ ಹೊಲ, ನಾವು ಗಿಡ ಇರೋ ರೀತಿ ನೋಡಿದರೆ ಹೆಂಗಲ್ಲ ಅಂದ್ರೂ ಎಷ್ಟೊಂದು ಕಾಳಾಗಬೇಕಿತ್ತು. ಬಟ್ ಅವು ಅಷ್ಟು ಆಗ್ತವೆ ಅನ್ನೋ ಭರವಸೆ ನನಗಂತೂ ಇಲ್ಲ. ಯಾರಿಗೈತೆ ಹೆಂಗೋ ಗೊತ್ತಿಲ್ಲ, ನನಗಿಲ್ಲ. ಇದು ತಿರುಗ್ ದಿನ ಬೆಳಗ್ಗೆ. ಸೊ ಆ ಕಡೆ ತಾಟ್ಪಲ್ ಮೇಲೆ ಬಿಸಿಲು ಬೀಳಲ್ಲ ಅಂತ, ಈ ಕಡೆ ತಾಟ್ಪಲ್ ಮೇಲೆ ಖಾಲಿಯಾಗೈತೆ ಅಂತ ಅದನ್ನು ತಂದು ಇಲ್ಲಿಗೆ ಹಾಕ್ತಾಯಿದ್ರು ನಾನು, ನಮ್ಮ ನನ್ನ ಮಗ, ನಮ್ಮ ಮನೆಯವರು, ಸಾರಿ. ಸೊ ನಾನು ನನ್ನ ಮಗಳು ಕೂತ್ಕೊಂಡು ನೋಡ್ತಾ ಇದ್ವಿ ಹೆಂಗೆ ಹಾಕ್ತವ್ರೆ ಅಂತ. ನಾವೇನು ಹಾಕೋಕೆ ಹೋಗಲಿಲ್ಲ, ಯಾಕೆ ಅಂದರೆ ನನಗೆ ಸ್ವಲ್ಪ ಚೆನ್ನಾಗಿರಲಿಲ್ಲ, ಅದು ಉಳ್ಳಾಗಡ್ಡಿನೂ ಅಲರ್ಜಿ ಥರ ಎಲ್ಲ ಆಗೋಗ್ಬಿಟ್ಟೈತೆ. ಅದಿನ್ನೂ ಕ್ಲಿಯರ್ ಆಗಿಲ್ಲ, ಬಟ್ ಅದು ಸ್ವಲ್ಪ ಪರವಾಗಿಲ್ಲ, ಕಡಿಮೆ ಆಗೈತೆ. ಹಾಗಾಗಿ ನಾನು ಹೋಗಿರಲಿಲ್ಲ. ಅವರೇ ಅಪ್ಪ ಮಗ ತಂದು ಆ ಕಡೆ ತಾಟ್ಪಲ್ ಮೇಗಡೆಯಿಂದ ಈ ಕಡೆ ತಾಟ್ಪಲ್ ಮೇಕೆ ಹಾಕ್ತಾಯಿದ್ರು. ಬಿಸಿಲು ಬಿದ್ದರೆ ಚೆನ್ನಾಗಿ ಒಣಗುತ್ತೆ, ಆಮೇಲೆ ಬಡಿಬೋದು ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಹಾಕ್ತಾಯಿದ್ರು. ಸೊ ಭಾನುವಾರ ಸ್ಕೂಲ್ ರಜೆ ಇತ್ತಲ್ಲ, ನನ್ನ ಮಗನೂ ಸಹಿತ ಹಾಕ್ತಾಯಿದ್ದೆ. ಇಂಥ ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತಾರೆ ಅವರು. ಮಾಡೋದು ಮಾಡ್ರಪ್ಪ ಅಂದರೆ ಮಾಡಲ್ಲ, ಇಂಥವೆಲ್ಲ ಚೆನ್ನಾಗಿ ಮಾಡ್ತಾರೆ. ಸೊ ಅಷ್ಟೆಲ್ಲ ಮಾಡ್ತಾಯಿದ್ದ. ಇನ್ನು ಊಟ ಆಗಿರಲಿಲ್ಲ, ಹತ್ತುವರೆನೋ ಆಗಿತ್ತು, ಆದರೂ ಮುದ್ದೆ ಹಾಕಿರಲಿಲ್ಲ. ಅದನ್ನೆಲ್ಲ ಹಾಕಿದರೆ ಮುದ್ದೆ ಅಂತ ಅಂದ್ಕೊಂಡ್ವಿ. ಇವಳು ನೋಡಿ, ಇವಳು ದುರ್ಗವ್ವ ಅಂತೀವಿ ನಾವು. ಆವಾಗ ತಾನೇ ಎದ್ದಿದ್ಲು, ತಲೆಗೆ ಎಣ್ಣೆ ಹಚ್ಕೊಂಡು ಕುಂತಿದ್ದಾಳೆ. ಅಪ್ಪಾಜಿಯವರು ನೋಡ್ಕೊಂಡು ಕುಂತಿದ್ಲು. ಸೊ ಅದೆಲ್ಲ ಆದಮೇಲೆ ಮಗ ತಂದಾಕಿದ್ದು ಆ ಕಡೆ ಈ ಕಡೆ ಆಗಿರೋದೆಲ್ಲರ ಎಲ್ಲದನ್ನು ಅವರು ಸರಿಯಾಗಿ ಹಾಕ್ತಾಯಿದ್ರು, ಬಡಿಬೇಕಾದ್ರೆ ಮೆದೆ ಮೆದೆ ಸಿಗಲಿ ಅಂತ. ಸೊ ಇದೊಂದು ಸ್ಪ್ರಿಂಗ್ ತಗೊಬಂದ ನನ್ನ ಮಗ, ಅಲ್ಲೆಲ್ಲ ಬಿದ್ದಿತ್ತು ಆಡೋಕ್ಕೆ ಅಂತ. ಸೊ ಅದನ್ನು ಸ್ವಲ್ಪ ತೋರಿಸ್ದೆ. ಅದಾದಮೇಲೆ ರಾತ್ರಿ ಮೆಹಂದಿ ಹಾಕ್ಕೊಂಡಿದ್ದೆ. ಎಷ್ಟು ಕೆಂಪಾಗಿದೆ ಅಂದರೆ ನನಗೆ ನಮ್ಮ ಹಸ್ಬೆಂಡ್ ಮೇಲೆ ಎಷ್ಟು ಪ್ರೀತಿ ಅಂತ. ಸೊ ಇದು ಮಾರನೇ ದಿನ ಬೆಳಗ್ಗೆ ಹಿರಿಯೂರ್ಗೆ ಹೋಗ್ಬೇಕಿತ್ತು ಅಡಿಕೆ ಗಿಡಕ್ಕೆ ಸುಣ್ಣ ಹೊಡಿಯೋಕ್ಕೆ. ಸೊ ಸ್ವಲ್ಪ ಸುಣ್ಣನೂ ತಗೊಂಡು ಬಂದ್ವಿ, ಸ್ವಲ್ಪ ಅಂದರೆ ಇಪ್ಪತ್ತು ಸೇರು ತಗೊಂಬಂದಿದ್ದೀವಿ. ಸೊ ಅದಕ್ಕೆ ಬೆಲ್ಲ ಒಂದು ಕೆ ಜಿ, ಮೈದಾ ಒಂದು ಕೆ ಜಿ ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀವಿ. ಸೊ ಮಿಕ್ಸ್ ಮಾಡಿ ಅದಕ್ಕೆ ಹಾಕಿ ಬಿಸಿನೀರು, ಫಸ್ಟ್ಗೆ ಸ್ಟಾರ್ಟಿಂಗ್ ಬಿಸಿನೀರು ಏನ ಅಂತ ಒಲೆ ಮೇಲೆ ಬಿಸಿನೀರು ಇಟ್ಟಿದ್ವಿ. ಬಿಸಿನೀರೇ ಒಯ್ಯಬೇಕು ಎಲ್ಲರೂ ಹೇಳೋ ಪ್ರಕಾರ. ಬಿಸಿನೀರನ್ನು ಒಯ್ದ್ವಿ ಅಂದರೆ ಸ್ವಲ್ಪ ಸುಣ್ಣ, ಒಂದು ಅರ್ಧ ಬಾನಿಯಷ್ಟು ಸುಣ್ಣ ಹಾಕಿ, ಅದ್ರ ಮ್ಯಾಕೆ ಸ್ವಲ್ಪ ಬೆಲ್ಲ ಹಾಕಿ, ಆಮೇಲೆ ಅದ್ರ ಮೇಲೆ ಸ್ವಲ್ಪ ಮೈದಾ ಹಿಟ್ಟು ಹಾಕಿ, ಮತ್ತು ಅದ್ರ ಮೇಲೆ ಸ್ವಲ್ಪ ಮತ್ತೆ ಸುಣ್ಣ ಎಲ್ಲ ಹಾಕ್ಬಿಟ್ಟು ಬಾನಿ. ಹೋದ ಸತಿ ನಾವು ಬಕೆಟಾಗಿ ಕೊಯ್ದಿದ್ವಿ, ಎರಡು ಬಕೆಟು ತೂತಾಗೋಯ್ತು. ಅದು ಸುಣ್ಣ ಕುದಿಯುತ್ತಲ್ಲ ಆ ಬಿಸಿಗೆ ಎರಡು ಬಕೆಟು, ಆಯಿಲ್ ಬಕೆಟ್ಗಳು ಎರಡು ತೂತಾಗಿ ಹೋದ್ವತ್ತಾಗ ಹಾಳಾಗಿ ಯಾತಕ್ಕೂ ಬರ್ದಂಗೆ ಅದು. ಸೊ ಅದಕ್ಕೆ ಈ ಸತಿ ಬಾನಿ ಇತ್ತು ಆ ಮಂತೆಗೆ, ಆ ಕಡೆ ಮಂತೆಗೆ, ಅಲ್ಲಿಂದ ಬಾನಿನ ಉಲ್ಟಿಸ್ಕೊಂಬಂದು ಅದೇನೂ ಆಗಲ್ಲ. ಸೊ ಹಾಗಾಗಿ ಬಾನಿಗೆ ಹಾಕ್ತಾಯಿದ್ದೀವಿ. ಸೊ ಬಿಸಿನೀರು ಕಾಸಿದ್ದೆ, ಹಂಗಾಗಿ ಫಸ್ಟು ಬಿಸಿನೀರು ಒಯ್ತಿದ್ದೀವಿ. ನೀವು ನಂಬ್ತಿರೋ ಬಿಡ್ತಿರೋ, ಬಿಸಿನೀರು ಒಯ್ದಾಗ ಕುದಿಯೋದಕ್ಕಿಂತ ಜಾಸ್ತಿ ನಾವು ತಣ್ಣೀರು ಒಯ್ತೀವಲ್ವ, ಆವಾಗಲೇ ಜಾಸ್ತಿ ಕುದಿಯೋದು. ಆದರೂ ಸುಮ್ಮನೆ ಇಲ್ಲ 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 ಬಿಸಿನೀರು ಒಯ್ಬೇಕು ಬಿಸಿನೀರು ಒಯ್ಬೇಕು ಅಂತಾರೆ. ಸೊ ಹಾಗಾಗಿ ಹೆಂಗೋ ನನ್ನ ಮಕ್ಳಿಗೆ ಸ್ಕೂಲ್ಗೆ ಹೋಗೋಕ್ಕೆ ಬಿಸಿನೀರು ಕಾಸಿದ್ದೆ. ಹಾಗೆ ಅದ್ರ ಮೇಲೆ ಒಂದು ಇಕ್ಕಿದ್ದೆ. ಕೊತ್ತ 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 ಕುದೀತಿತ್ತು ನಿಜ, ಕುದೀತಿರ್ಲಿಲ್ಲ ಅಂತೇನಿಲ್ಲ, ಕುದೀತಿತ್ತು. ಬಟ್ ಇದು ಸ್ವಲ್ಪ ಸಣ್ಣಗೆ ಕುದೀತಿತ್ತು. ಅದೇ ತಣ್ಣೀರು ಒಯ್ದರೆ ಫುಲ್ಲು ಜೋರಾಗಿ ಕುದಿಯುತ್ತೆ ನೋಡಿ. ಬೇಕಾದ್ರೆ ಇವಾಗ ಒಂದು ಕೊಡದಲ್ಲಿ ತಣ್ಣೀರು ತಂದು ಒಯ್ತೀವಿ, ಯಾವ ರೀತಿ ಕೊತ ಕೊತ ಕುದಿಯುತ್ತೆ ಅಂತ. ಆಮೇಲೆ ಒಂದು ಕೋಲು ತಗೊಂಡು ಅದನ್ನೆಲ್ಲ ಚೆನ್ನಾಗಿ ಗೂರಾಡಿದೆ. ಇನ್ನೊಂದು, ಚಿತ್ರದುರ್ಗದಲ್ಲಿ ಐವತ್ತು ರೂಪಾಯಿ ಸೇರು ಸುಣ್ಣ. ನಮ್ಮ ಹಿರಿಯೂರಲ್ಲಿ ಲೂಸ್ ತಗೊಂಡ್ರೆ ಐವತ್ತು ರೂಪಾಯಿ. ಅದೇ ಪಾಕೆಟ್ ಅಂದರೆ ಚೀಲಗಟ್ಟಲೆ ತಗೊಂಡ್ರೆ ನಮಗೆ ಕಮ್ಮಿ ರೇಟಿಗೆ ಹಾಕ್ಕೊಡ್ತಾರೆ. ಯಾರಿಗಾದರೂ ಸುಣ್ಣ ಬೇಕಂತಂದರೆ ಹಿರಿಯೂರಲ್ಲಿ ಬಂದು ತೆಗೆದುಕೊಂಡೋಗಿ ಅಂತ ನಾನು ನಿಮಗೆ ಸಜೆಷನ್ ಮಾಡ್ತೀನಿ. ಯಾಕಂದರೆ ದುರ್ಗದಲ್ಲಿ ತುಂಬ ರೇಟ್. ಇವಾಗ ಬೇಸಿಗೆ ಆಗಿರೋ ಕಾರಣ ಎಲ್ಲರೂ ಅಡಿಕೆ ಗಿಡಕ್ಕೆ ಹೊಡಿ ಹೊಡೆದೇ ಹೊಡಿತಾರೆ. ಸೊ ಸುಣ್ಣಕ್ಕೆ ತುಂಬ ಬೆಲೆ ಇದೆ. ಇವಾಗ ಅಡಿಕೆ ಗಿಡ ಇಕ್ಕಿರೋರೆಲ್ಲರೂ ಸಹಿತ ಸುಣ್ಣ ತಗೊಂಡೋಗಿ ಹೊಡೆದೇ ಹೊಡಿತಾರೆ, ಬೇಸಿಗೆಗೆ ಬಿಸಿಲಿಗೆಲ್ಲ ಇದಾಗುತ್ತೆ ಅಂತ. ಸೊ ನಾವು ಹೊಡಿಬೇಕು. ಹೋದ ಸತಿ ನಾವು ನವೆಂಬರ್ ತಿಂಗಳಲ್ಲೇ ಫುಲ್ಲು ಕಂಪ್ಲೀಟ್ ಮಾಡಿದ್ವಿ, ಸುಣ್ಣ ಹೊಡೆದಿದ್ವಿ. ಈ ಸತಿ ಜನವರಿ ಬಂದರೂ ಇನ್ನೂ ಒಂದು ಗಿಡಕ್ಕೂ ಸುಣ್ಣನೇ ಹೊಡೆದಿಲ್ಲ. ಆಲ್ರೆಡಿ ಒಂಬಳೆ ಹೊಡೆದಿದ್ದೆವು, ಆದರೂ ಸುಣ್ಣ ಹೊಡೆದಿಲ್ಲ. ಹೋದ ಸತಿ ಒಂಬಳೆ ಹೊಡೆದಿಲ್ಲ, ಏನಿಲ್ಲ. ಆದರೂ ತುಂಬ ಮುತುವರ್ಜಿಯಿಂದ ನೋಡ್ಕೊಂಡ್ವಿ. ಸುಣ್ಣ ಎಲ್ಲ ಬಳ್ಕೊಂಡು ಹೊಡ್ಕೊಂಡು ಹೊಲ ಎಲ್ಲ ಹೊಡೆದು ಅಚ್ಚುಕಟ್ಟು ಮಾಡ್ಕೊಂಡು ತುಂಬ ಮುತುವರ್ಜಿಯಿಂದ ನೋಡ್ಕೊಂಡ್ವಿ. ಈ ಸತಿ ಒಂಬಳೆ ಹೊಡೆದ ತಕ್ಷಣ ಏನೋ ಒಂಥರ ನೆಗ್ಲೆಕ್ಟ್, ಹೆಂಗೋ ತೋಟ ಬಂತಲ್ಲ ಒಂಬಳೆ ಹೊಡೆದ್ವಲ್ಲ ಅನ್ನೋದು ನೆಗ್ಲೆಕ್ಟ್ ಮೇಲೆ ನಾವು ಇನ್ನೂ ಬಳಿದಿಲ್ಲ. ಜನವರಿ ತಿಂಗಳು ಬಂದೈತಿ, ಆದರೂ ಬಳಿಬೇಕಿತ್ತು, ಬಳಿಲಿಲ್ಲ. ನೋಡಿ ನಮ್ಮ ಮನೆಯವ್ರಿಗೆ ಡ್ರಮ್ನಾಗಿರೋದು ತಣ್ಣೀರು ತಂದು ಹಾಕ್ತಿದಾರೆ ಕೊಡಪ್ಪ ಅಂದಾಗ ಹೆಂಗೆ ಕುದಿಯುತ್ತೆ ಗೊತ್ತಾ ತಣ್ಣೀರು ಹಾಕಿದಾಗ, ಭಾಳ ಚೆನ್ನಾಗಿ ಕುದೀತು. ನಾನು ಅಂದ್ಕೊಂಡೆ ಅವತ್ತು ಫಸ್ಟ್ಗೆ ಬಿಸಿನೀರು ಹಾಕೋ ಬದಲು ತಣ್ಣೀರೇ ಹಾಕ್ಬೋದಿತ್ತಲ್ಲ, ಎಷ್ಟು ಚೆನ್ನಾಗಿ ಕುದಿಯೋದು ಅಂತ. ಆದಷ್ಟು ಅಡಿಕೆ ಗಿಡ ಯಾರು ಇಟ್ಟಿರ ಸುಣ್ಣ ಹೊಡೀರಿ, ಬಿಸಿಲಿಗೆಲ್ಲ ಒಂಥರ ಬೀಡು ಬಿಟ್ಟಂಗೆ ಆಗ್ತವೆ, ಬಡ್ಡೆ ಎಲ್ಲ ಕೆಂಪಾಗ್ತವೆ. ಮತ್ತು ಅದಕ್ಕೆ ಒಂದು ಕೆ ಜಿ ಬೆಲ್ಲ, ಒಂದು ಕೆ ಜಿ ಮೈದಾ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹೊಡೀರಿ, ತಂಪು ಜಾಸ್ತಿ ಹಿಡ್ಕೊಳ್ಳುತ್ತೆ. ಇನ್ನೂ ಇನ್ನೂ ಕಲರ್ ಬರಬೇಕಂದ್ರೆ ಇದು ಕೆಲವೊಬ್ರಿಗೆ ಗೊತ್ತಿಲ್ಲ, ಕೆಲ್ ಒಂದು ಕೆಲವೊಂದು ಸೈಡ್ ಹಾಕ್ತಾರೆ, ಕೆಲವೊಂದು ಸೈಡ್ ಹಾಕಲ್ಲ. ಇದ್ಲು ಬಗ್ಗೆ ಏನಿರುತ್ತೆ ಅದನ್ನು ರುಬ್ಬಿಟ್ಟು ಸುಣ್ಣದಲ್ಲಿ ಮಿಕ್ಸ್ ಮಾಡೋಕ್ಕಂತಾರೆ. ಹಂಗಂತ ಹೇಳಿ ಕರ್ರಗಾಗುತ್ತೆ ಅನ್ಕೋಬೇಡಿ. ಸ್ವಲ್ಪ ಒಂದು ಒಂದು ಕೆ ಜಿ ಸುಣ್ಣಕ್ಕೆ ಒಂದು ಸ್ವಲ್ಪ ಒಂದು ಹಿಡಿಯುವಷ್ಟೇನು ಇದ್ಲನ್ನು ರುಬ್ಬಿ ಹಾಕ್ಯಂಡ್ರೆ ತುಂಬ ಚೆನ್ನಾಗಿ ಕಲರ್ ಬರುತ್ತೆ ಸುಣ್ಣ, ಬೇಗ ಮಾಸಲ್ಲ. ಐಮಂಗಲ ಸೈಡು ನಮ್ಮ ಅತ್ತೆ ಹಾಕೋದು ಅವಾಗ ಅವಾಗ ನೋಡಿದ್ದೆ, ಬಟ್ ಹಂಗಂತ ನಾವೇನು ಹಾಕಿಲ್ಲ. ನಾವು ಬೆಲ್ಲ, ಸುಣ್ಣ, ಮೈದಾ ಹಿಟ್ಟು ಇಷ್ಟೇ ಒಯ್ದಿದ್ದೀವಿ ಸದ್ಯಕ್ಕೆ, ಏನು ಸುಣ್ಣ ಬಳಿದಿಲ್ಲ. ನಾಳೆ ಬಳಿಯೋಣ ಅಂತ ಅಂದ್ಕೊಂಡು ಇದ್ದೀವಿ. ಸದ್ಯಕ್ಕೀಗ ಸುಣ್ಣ ಒಯ್ದುಬಿಟ್ಟು ಇಟ್ಟಿದ್ದೀವಿ. ಸುಣ್ಣ ತಂದು ಮನೇಲಿ ನಿದ್ದೆ ಮಾಡಬಾರ್ದು ಅಂತಾರೆ, ಆದರೂ ನೆನ್ನೆ ತಗೊಂಬಂದಿದ್ವಿ, ಬಟ್ ಒಯ್ಯೋಕೆ ಆಗಲಿಲ್ಲ. ಇವತ್ತು ಒಯ್ತಿದ್ವಿ. ನೋಡಿ ತಣ್ಣೀರು ಒಯ್ದ್ಮೇಲೆ ಅದು ಹೆಂಗೆ ಒಂಥರ ಗುಪ್ ಗುಪ್ಲು ಹೊಗೆ ಹೊಗೆ ಹೆಂಗೆ ಹೊರಡ್ತೈತೆ ಗೊತ್ತಾ, ಮುಖಕ್ಕೆ ಸಿಡಿತೇನೋ ಅನ್ಬೇಕು, ಹಾಗೆ ಹೊಡಿತೈತಿ. ಇನ್ನೊಂದು ಸ್ವಲ್ಪ ನೀರಿದ್ದು ಸೊ ನಾನು ದೂರ ನಿಂತ್ಕೊಂಡೇ ಒಯ್ತಾಯಿದ್ದೆ. ಸಿಡಿದ್ರೆ ನನ್ನ ಮುಖ ಶೇಪ್ ಔಟ್ ಆಗಿಬಿಡ್ತತೆ, ಯಾರಿಗಾರು ಸಿಡಿಲಿ ಅಂತ ದೂರ ನಿಂತ್ಕೊಂಡೇ ಒಯ್ತಿದ್ದೆ. ಸೊ ಇಷ್ಟೆಲ್ಲ ಸುಣ್ಣ ಎಲ್ಲ ಒಯ್ದು ಮುಗಿಸಿ ಕೊತ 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 ಕುದಿಸಿ ಎಲ್ಲ ಮುಗೀತು. ಸುಣ್ಣ ಎಲ್ಲ ಒಯ್ದಾದ್ಮೇಲೆ ಸೊ ಒಂದು ಆಧಾರ್ ಕಾರ್ಡಿಗಾಗಿ ನನ್ನ ಮಗಳಿಗೆ ಈಗ ಐದು ವರ್ಷ ಆದರೂ ಒಂದು ಆಧಾರ್ ಕಾರ್ಡ್ ಮಾಡ್ಸ್ಕೊಳಕ್ಕೆ ಆಗಿರಲಿಲ್ಲ ನಮ್ಮ ಕೈಲಿ. ಯಾಕಪ್ಪ ಅಂತಂದರೆ ಒಂದೇ ಒಂದು ಹೆಸರು ಅವ್ರ ಅಪ್ಪಾಜಿದು ಐ ತೆಗೆದು ಇ ಹಾಕ್ಬೇಕಿತ್ತು ಬರ್ತ್ ಸರ್ಟಿಫಿಕೇಟಲ್ಲಿ ಆ ಹೆಸರು.
ಸೊ ಹಾಗಾಗಿ ಚಿತ್ರದುರ್ಗದ ನಗರಸಭೆಗೆ ಹೋಗಿ ಅಲ್ಲೂ ನನ್ನ ಮಗಳಿಗೆ ಹೆಸರೆಲ್ಲ ಚೇಂಜ್ ಮಾಡಿಸ್ಕೊಂಡು ಈ ಸತಿ ಪಕ್ಕ ಕರೆಕ್ಟಾಗಿ ತಂದೆ ತಾಯಿ ಆಧಾರ್ ಕಾರ್ಡ್ ಹೆಂಗಿದೆಯೋ ಹಾಗೆ ರೆಡಿ ಮಾಡಿಸ್ಕೊಂಡು ಬಂದೆ. ಸೊ ಅದಾದಮೇಲೆ ನೈಟು ಸ್ವಲ್ಪ ಅಗಸೆ ಬೀಜ ಇತ್ತು. ಸೊ ನಾನು ಯಾವುದೋ ಒಂದು ವೀಡಿಯೋದಲ್ಲಿ ನೋಡಿದ ನೆನಪು, ಫೇಸು ಸ್ಮೂತ್ ಆಗೋದಕ್ಕೆ ಅಗಸೆ ಬೀಜದ ಜೆಲ್ಲನ್ನು ಹಚ್ಕೊಂಡ್ರೆ ಫೇಸು ಸ್ಮೂತ್ ಆಗುತ್ತೆ ಅಂತ ನಾನೆಲ್ಲ ನೋಡಿದ ನೆನಪು. ಹೆಂಗೋ ನಮ್ಮ ಮನೇಲಿ ಇದ್ವು, ಏನೋ ಹುಡುಕ್ತಿದ್ದೆ, ಅವಾಗ ಸಿಕ್ಕಿದ್ವು ಅಗಸೆ ಬೀಜ. ಸೊ ಹಂಗಾಗಿ ಸ್ವಲ್ಪ ಜೆಲ್ಲಿ ಮಾಡ್ಕೊಳ್ಳೋಣ ಅಂತಂದೇಳಿ ನಾನು ಮಾಡ್ಕೊಳ್ತಾ ಇದ್ದೆ. ಮತ್ತು ಇನ್ನೊಂದು, ಈ ಅಗಸೆ ಬೀಜನ ನಾನು ಕೂದಲಿಗೂ ಹಚ್ಚುತ್ತೀನಿ, ಜೆಲ್ಲಿ ಮಾಡಿಕೊಂಡು ನಾನು ಕೂದಲಿಗೆ ಹಚ್ಚುತ್ತಿದ್ದೆ. ಸೊ ಹಾಗಾಗಿ ತಂದಿದ್ದೆ. ಸೊ ನೋಡಿ, ತುಂಬ ಮುಖ ತುಂಬ ನಾನು ಅದನ್ನು ಅಪ್ಲೈ ಮಾಡಿಕೊಂಡೆ. ಕೂದಲಿಗೆ ಹತ್ತಿರ ಏನಾಗಲ್ಲ, ಕೂದಲು ತುಂಬ ಸಾಫ್ಟ್ ಆ್ಯಂಡ್ ಶೈನಿ ಆಗಿರ್ತವೆ. ಸೊ ಫೇಸ್ಗೆಲ್ಲ ಹಚ್ಕೊಂಡೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಅಂದರೆ ಒಂದೇ ಸತಿ ಕೊಡಲ್ಲ, ಬಟ್ ಸಾಫ್ಟ್ ಸಾಫ್ಟಾಗಿ ಆಗುತ್ತೆ. ಸೊ ಅದನ್ನೆಲ್ಲ ಹಚ್ಕೊಂಡು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಬಿಟ್ಕೊಂಡು ಫೇಸ್ ವಾಶ್ ಮಾಡಿದೆ. ಸೊ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಆದಷ್ಟು ನನ್ನ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ. ನಾನು ಫಸ್ಟ್ಗೆ ಹೇಳಿಲ್ಲ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಕೇಳ್ಕೊಳ್ತಾ ಸೊ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ once again take care, bye bye. ಎಲ್ಲರೂ ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಸೊ ಈ ರೀತಿ ಇದೆ ನನ್ನ ಫೇಸ್ ಅದನ್ನು ಹಚ್ಕೊಂಡ್ಮೇಲೆ ನೋಡಿ.